ಪ್ರಿಯ ವೀಕ್ಷಕರೇ, ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಬುಧವಾರದಂದು ದೇಶದ ಲೋಕಸಭೆಯಲ್ಲಿ ಒಂದು ವಿಧೇಯಕ ಮಂಡನೆಯಾಯಿತು. ಆ ವಿಧೇಯಕ ಮಂಡನೆಯಾದ ನಂತರ ಕೆಲ ಸದಸ್ಯರು, ಅದರಲ್ಲಿಯೂ ಮುಖ್ಯವಾಗಿ ವಿಪಕ್ಷಗಳು, ಆ ವಿಧೇಯಕದ ಕರಡು ಪ್ರತಿಯನ್ನು ಹರಿದು ಬಿಸಾಕಿದರು. ಇಷ್ಟಕ್ಕೂ ಈ ವಿಧೇಯಕದ ಒಂದು ಮಹತ್ವ ಏನು ಅಂತ ಹೇಳಿದರೆ, ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿ ಮತ್ತು ಕೇಂದ್ರ ಮಂತ್ರಿಗಳು ಸೇರಿದಂತೆ ಯಾರು 30 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇರುತ್ತಾರೋ ಅವರು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಇದು ವಿಧೇಯಕದ ಪ್ರಮುಖ ಅಂಶ ಮತ್ತು ಪ್ರಮುಖ ಉದ್ದೇಶ. ನಾವಿಂದು ನೋಡ್ತಾ ಇದ್ದೇವೆ, ಬಹಳಷ್ಟು ಮಂದಿ ರಾಜಕಾರಣಿಗಳು ಇವತ್ತು ಕ್ರಿಮಿನಲ್ ಆರೋಪಗಳನ್ನು ಹೊತ್ತಿರ್ತಕ್ಕಂಥವರು, ಕ್ರಿಮಿನಲ್ ಹಿನ್ನೆಲೆಯನ್ನು ಹೊಂದಿರತಕ್ಕಂಥವರು, ಜೈಲಿಗೆ ಹೋಗಿ ಬಂದಿರತಕ್ಕಂಥವರು ಬಹಳಷ್ಟು ಮಂದಿ ಇದ್ದಾರೆ. ಹೀಗಾಗಿ 30 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತಹ, ಅಂದರೆ ನಿರಂತರವಾಗಿ 30 ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಅಥವಾ ಜೈಲಿನಲ್ಲಿರ್ತಕ್ಕಂಥ ವ್ಯಕ್ತಿಯು ಆಟೋಮೆಟಿಕ್ ಆಗಿ ಅವರು ತಮ್ಮ ಸ್ಥಾನವನ್ನು ಮುಖ್ಯಮಂತ್ರಿ ಆಗಿರಬಹುದು, ಪ್ರಧಾನಿ ಆಗಿರಬಹುದು, ಅವರು ರಾಜೀನಾಮೆ ಕೊಡಬೇಕಾಗುತ್ತೆ ಅಂತಕ್ಕಂಥ ಒಂದು ವಿಧೇಯಕ ಇದು ಹೇಗೆ ಪ್ರಜಾತಂತ್ರ ವಿರೋಧಿಯಾಗುತ್ತೆ ಅಂತಕ್ಕಂಥ ಒಂದು ಚರ್ಚೆ ಇವತ್ತು ದೇಶದಲ್ಲಿ ನಡೀತಾ ಇದೆ ಅನ್ನೋದನ್ನು. ಈಗಿನ ಒಂದು ಸನ್ನಿವೇಶಗಳು ಮತ್ತು ದೇಶದ ಕಾಲಘಟ್ಟದ ಪರಿಸ್ಥಿತಿಗಳು ನೋಡಿದಾಗ ಇಂತಹ ಒಂದು ವಿಧೇಯಕದ ಅವಶ್ಯಕತೆ ಇದೆ ಅಂತ ನಾವು ಹೇಳಬೇಕಾಗತ್ತೆ. ಇಂಥ ಒಂದು ವಿಧೇಯಕದ ಅವಶ್ಯಕತೆ ಯಾಕೆ ಅಂತ ಹೇಳಿದರೆ, ಕ್ರಿಮಿನಲೈಸೇಷನ್ ಆಫ್ ಪಾಲಿಟಿಕ್ಸ್ ಅಂತ ನಾವೇನು ಹೇಳ್ತೇವೆ ಇವತ್ತು, ರಾಜಕಾರಣ ಅಂತ ಹೇಳಿದರೆ ಆ ರೀತಿಯಾದಂತಹ ಹಣಬಲ, ಧನಬಲ ಮತ್ತು ಈ ರೀತಿಯಾದಂಥ ಶಕ್ತಿಗಳನ್ನು ತುಂಬಿಕೊಂಡಿರ್ತಕ್ಕಂಥ ವ್ಯಕ್ತಿಗಳೇ ಇವತ್ತು ಪ್ರಜಾಪ್ರಾತಿನಿಧ್ಯ ಸಭೆಗಳಿಗೆ ಮತ್ತು ಶಾಸನ ಸಭೆಗಳಿಗೆ ಹೆಚ್ಚಾಗಿ ಬಹುಸಂಖ್ಯೆಯಲ್ಲಿ ಆಯ್ಕೆ ಆಗುವಂತಹ ಒಂದು ಸನ್ನಿವೇಶಗಳು ಇವತ್ತು ನಿರ್ಮಾಣ ಆಗಿದೆ ಅನ್ನೋದು. ಹೀಗಾಗಿ ಈ ಒಂದು ವಿಧೇಯಕವನ್ನು ಕೇಂದ್ರ ಮಂತ್ರಿ ಮಂಡಿಸಿದಾಗ ವಿಪಕ್ಷಗಳು ದೊಡ್ಡ ಗದ್ದಲವನ್ನು ಎಬ್ಬಿಸಿ ಇದನ್ನು ಹರಿದು ಇದು ಪ್ರಜಾತಂತ್ರ ವಿರೋಧಿ ಅಂತಕ್ಕಂಥ ರೀತಿಯಲ್ಲಿ ಅದನ್ನು ಅವರ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಇಷ್ಟೇ, ಇಂತಹ ವಿಧೇಯಕಗಳಲ್ಲಿ ಅದು ಯಾವ ರೀತಿಯಾದಂಥ ಒಂದು ಪ್ರಜಾತಂತ್ರ ವಿರೋಧಿ ಅಂಶಗಳಿವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನಿಷ್ಪಕ್ಷಪಾತವಾದ ರೀತಿಯಲ್ಲಿ ಕೂಡ ಪರ್ಯಾಲೋಚಿಸಬೇಕಾಗತ್ತೆ ಅಂತಕ್ಕಂಥದ್ದು. ನಿಜ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಬೇಕಾಗಿತ್ತೇನೋ ಕೇಂದ್ರ ಸರ್ಕಾರ.
ಕೇವಲ ನೀವು 30 ದಿನಗಳ ಕಾಲ ಜೈಲಿನಲ್ಲಿದ್ದು ಹೊರಗೆ ಬಂದು, ಜೈಲಿನಲ್ಲಿದ್ದು ಒಂದು ವೇಳೆ ನೀವು ರಾಜೀನಾಮೆ ಕೊಟ್ಟು ಮತ್ತೆ ನೀವು ಮರು ಆಯ್ಕೆ ಅಥವಾ ರಿಎಲೆಕ್ಟ್ ಆಗಬಹುದು, ಮತ್ತೆ ಆ ಸ್ಥಾನವನ್ನು ಅಲಂಕರಿಸಬಹುದು ಅಂತಕ್ಕಂಥ ಒಂದು ಕ್ಲಾಸ್ ಏನಿದೆ, ಅದಾದರೂ ಯಾಕೆ ಬೇಕು ಅಂತಕ್ಕಂಥ ಪ್ರಶ್ನೆ ಕೂಡ ಬರುತ್ತೆ. ಈಗ ಪ್ರಸ್ತುತ ಇರ್ತಕ್ಕಂಥ ಪ್ರಜಾ ಪ್ರಾತಿನಿಧ್ಯ ಕಾಯ್ದೆ ಪ್ರಕಾರ 7 ವರ್ಷಗಳಿಗೆ ಮೀರಿದಂತಹ ಒಂದು ಶಿಕ್ಷೆಗೆ ಒಳಗಾಗುವಂತಹ ಯಾರೇ ಒಬ್ಬ ಜನಪ್ರತಿನಿಧಿ ಇದ್ದರೆ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ, ಅನರ್ಹತೆ ಹೊಂದುತ್ತಾರೆ 5 ವರ್ಷಗಳ ಮಟ್ಟಿಗೆ ಅಂತಕ್ಕಂಥದ್ದು. ಪ್ರಾಯಶಃ ಇನ್ನೂ ಒಂದು ಕ್ರಾಂತಿಕಾರವಾದಂಥ ಒಂದು ರೀತಿಯಲ್ಲಿ ಆಲೋಚನೆ ಮಾಡೋದಾದರೆ, ಯಾರು ಈ ರೀತಿಯಾದಂಥ ಒಂದು 7 ವರ್ಷಗಳ ಕಾಲ, 7 ವರ್ಷಗಳಿಗೂ ಮೀರಿದಂಥ ಒಂದು ಅಪರಾಧಗಳಿಗೆ ಶಿಕ್ಷೆಯನ್ನು ಕೋರ್ಟಿನ ಒಂದು ತೀರ್ಪಿನ ಮೇರೆಗೆ ಒಂದು ಶಿಕ್ಷೆಯನ್ನು ಅನುಭವಿಸುತ್ತಾರೋ ಅವರು 5 ವರ್ಷಗಳ ಕಾಲ ಅಲ್ಲ, 15 ವರ್ಷಗಳ ಕಾಲ ಅವರನ್ನು ಯಾಕೆ ಚುನಾವಣೆಗಳಿಗೆ ಸ್ಪರ್ಧಿಸದಂತೆ ಅನರ್ಹತೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸರ್ಕಾರ ಆಲೋಚನೆ ಮಾಡಬೇಕಾಗಿತ್ತು. ಅದು ಒಂದು ವಿಧೇಯಕದಲ್ಲಿ ಅಡಕವಾಗಬೇಕಾಗಿತ್ತು. ಕೇವಲ 30 ದಿನಗಳ ಕಾಲ ಜೈಲಿನಲ್ಲಿದ್ದು ಹೊರಬಂದಂತಹ ವ್ಯಕ್ತಿ ಮತ್ತೆ ಆದರೂ ಯಾಕೆ ಮರು ಆಯ್ಕೆಗೆ ಒಂದು ಅರ್ಹತೆ ಪಡೆಯಬೇಕು? ಇದು ಕೂಡ ಒಂದು ಪ್ರಶ್ನೆ ಇದೆ. ಅಲ್ಲಿ ಯಾಕೆ ನೀವು ಸ್ವಲ್ಪ ವಿನಾಯಿತಿ ತೋರಿದಿರಿ? ಇದು ಕೂಡ ಒಂದು ಪ್ರಶ್ನೆ ಇದೆ. 30 ದಿನಗಳಿರಲಿ, 3 ದಿನ ಇರಲಿ, ಯಾರು ಜೈಲಿಗೆ ಹೋಗಿ ಬರುತ್ತಾರೋ, ಯಾರು ಆ ರೀತಿಯಾದಂತಹ ಒಂದು ಶಿಕ್ಷೆಗೆ ಒಳಗಾಗುತ್ತಾರೋ ಅವರಿಗೆ ಇನ್ನಷ್ಟು ಕಠಿಣವಾದಂಥ ನಿರ್ಬಂಧಗಳನ್ನು ಹಾಕುವಂತಹ ಒಂದು ಉಲ್ಲೇಖಗಳು ಕೂಡ ಆ ಬಿಲ್ಲಲ್ಲಿ ಇರಬೇಕಾಗಿತ್ತು ಅಂತಕ್ಕಂಥದ್ದು. ಇವತ್ತು ಇಂತಹ ಒಂದು ಬಿಲ್ಲುಗಳ ಬಗ್ಗೆ, ವಿಧೇಯಕಗಳ ಬಗ್ಗೆ ಕೇವಲ ಪಾರ್ಲಿಮೆಂಟಿನಲ್ಲಿ ಅಲ್ಲ, ಪಾರ್ಲಿಮೆಂಟಿನ ಹೊರ ಜಗತ್ತಿನಲ್ಲಿ, ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಸಂಗತಿ, ಚರ್ಚೆ ಮಾಡುವಂಥ ಒಂದು ಅವಶ್ಯಕತೆ ಇದೆ ಅನ್ನೋದು. ಕ್ಲೀನ್ಲಿನೆಸ್ ಇನ್ the politics ಅಂತ ಹೇಳಿದರೆ ರಾಜಕಾರಣದಲ್ಲಿ ತುಂಬಿ ತುಳುಕಿರುವಂತಹ ಕೊಳಕು ಮತ್ತು ಭ್ರಷ್ಟತೆ ಮತ್ತು ಅಕ್ರಮ ಮತ್ತು ಅನಾಚಾರ ಮತ್ತು ಕ್ರಿಮಿನಲ್ ಹಿನ್ನೆಲೆಗಳಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಹಣಿಯಬೇಕಾಗಿದ್ದರೆ ಇಂತಹ ಒಂದು ವಿಧೇಯಕಗಳ ಅತ್ಯವಶ್ಯಕವಾಗಿದೆ. ಇದು ಚರ್ಚೆಯಾಗಬೇಕಾಗುತ್ತೆ. ವಿರೋಧ ಪಕ್ಷಗಳೇ ಇರಬಹುದು ಅಥವಾ ಇನ್ಯಾರೇ ಇರಬಹುದು, ಇಂತಹ ಒಂದು ವಿಧೇಯಕವನ್ನು, ಇಂತಹ ವಿಧೇಯಕ ಮಂಡನೆಯಾದಾಗ ಇದರ ಬಗ್ಗೆ ಚರ್ಚೆಯಾಗಬೇಕಲ್ಲ. ಚರ್ಚೆಯಾಗುವಂತಹ ಒಂದು ಸ್ಥಳದಲ್ಲೇ ಇದು ಚರ್ಚೆಯಾಗಲಿಲ್ಲ ಅಂತ ಹೇಳಿದರೆ ಅದರ ಉದ್ದೇಶಗಳಾದರೂ ಏನು ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಚುನಾವಣಾ ಆಯೋಗದ ಬಗ್ಗೆಯೇ ನಾನಾ ರೀತಿಯಾದಂತಹ ಗುಮಾನಿಗಳು ಎದ್ದಿದೆ ದೇಶದಲ್ಲಿ, ಇಲ್ಲ ಅಂತಲ್ಲ.
ಚುನಾವಣಾ ಆಯೋಗ ನಿಜವಾಗಲೂ ಕೂಡ ಆ ರೀತಿಯಾದಂತಹ ಒಂದು ಪಾವಿತ್ರತೆ ಮತ್ತು ಸ್ವಾಯತ್ತತೆ ಮತ್ತು ನಿಷ್ಪಕ್ಷವಾದ ರೀತಿಯಲ್ಲಿ ಸಾಂವಿಧಾನಿಕವಾದಂತಹ ಕಲಮುಗಳು, ಸಾಂವಿಧಾನಿಕವಾದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆಯಾ ಅಂತಕ್ಕಂಥ ಒಂದು ಡೌಟ್ ಇವತ್ತು ಜನರಲ್ಲಿ ಇದೆ, ಇಲ್ಲ ಅಂತಕ್ಕಂಥದ್ದು ಅಲ್ಲ. ಚುನಾವಣಾ ಆಯೋಗ ಅಂತಕ್ಕಂಥದ್ದು ಅನ್ಕ್ವಶನಬಲ್ ಏನು ಅಲ್ಲ. ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳೇ ಇವತ್ತು ಚುನಾವಣಾ ಆಯೋಗಕ್ಕೆ ಹೆಚ್ಚು ಹೆಚ್ಚು ಅಧಿಕಾರಗಳು, ಪರಮಾಧಿಕಾರಗಳು ಕೊಡೋದರಿಂದ ಅಪಾಯಕಾರಿ, ಪ್ರಜಾತಂತ್ರಕ್ಕೆ ಅಪಾಯಕಾರಿ ಸ್ಥಿತಿ ಇದೆ ಅಂತ ಹೇಳಿ DY Chandrachud ಸೇರಿದಂತೆ ಇನ್ನು ಪರಿಣಿತ ತಜ್ಞರು ಇವತ್ತು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಯಾವುದೂ ಕೂಡ ಪ್ರಜಾತಂತ್ರದಲ್ಲಿ ಏಕಸಾಮ್ಯವಾಗಿ ಅಥವಾ ಗುಲಾಮರಾಗಿ ಅಥವಾ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದು. ಇಡೀ ಪ್ರಜಾತಂತ್ರಕ್ಕೆ ಇವತ್ತು ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ನಿಷ್ಪಕ್ಷಪಾತವಾದಂತಹ ಚುನಾವಣಾ ಆಯೋಗ. ಇಡೀ ದೇಶದ ಜನರು ನಂಬಿಕೆ ಮತ್ತು ವಿಶ್ವಾಸ ಇಡುವಂತಹ ರೀತಿಯಾದಂತಹ ಚುನಾವಣಾ ಆಯೋಗ. ಇಡೀ ದೇಶದ ಜನರು ಇವತ್ತು ರಾಜಕೀಯ ಪಕ್ಷಗಳಿಗಿಂತ ಹೆಚ್ಚು ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಚುನಾವಣಾ ಆಯೋಗದ ಮೇಲೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಆಲೋಚನೆ ಮಾಡೋದಾದರೆ, ಒಂದು ಪ್ರಗತಿಪರವಾದಂತಹ ಆರೋಗ್ಯದಾಯಕವಾದಂತಹ ವಿಧೇಯಕಗಳು ದೇಶದ ಸಂಸತ್ತಿನಲ್ಲಿ ಮಂಡನೆಯಾದಾಗ ಅದರ ಒಂದು ನಿರ್ಭೀತವಾದಂತಹ ನಿಷ್ಪಕ್ಷಪಾತವಾದಂತಹ ಒಂದು ಚರ್ಚೆಗಳಾಗಬೇಕೇ ವಿನಃ ಅದನ್ನು ಹರಿದು ಬಿಸಾಕುವುದರಿಂದ ಯಾವುದೇ ರೀತಿಯಾದಂತಹ ಒಂದು ಪ್ರಯೋಜನ ಆಗುವುದಿಲ್ಲ. ಇದು ಪ್ರಜಾತಂತ್ರ ವಿರೋಧಿ ಹೇಗೆ ಅಂತಕ್ಕಂಥದ್ದು ಯಾರು ಹರಿದು ಹಾಕಿದರೋ ಅವರು ಆ ಒಂದು ಸದನದಲ್ಲಿ ಆ ವಿಚಾರಗಳನ್ನು ಮಂಡಿಸಬೇಕಾಗಿತ್ತು. ಹೀಗಾಗಿ ಎಲ್ಲೋ ಒಂದು ಕಡೆ ನಾವು ಇವತ್ತು ಈ ವಿಚಾರಗಳಲ್ಲಿ ನಮ್ಮ ಸಂಸತ್, ಶಾಸನ ಸಭೆಗಳು, ಸಂಸತ್ತಿನ ಒಂದು ನಡಾವಳಿ ನೋಡಿದಾಗ ನಮಗೆ ಬೇಸರ ಅಂತ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಪ್ರಾಯಶಃ ಈ ವಿಧೇಯಕ ಮಂಡನೆ ಆದರೂ ಕೂಡ ರಾಜ್ಯಗಳ ಒಂದು ಅನುಮೋದನೆ ಬೇಕಾಗುತ್ತೆ. ಹಾಗೇನೆ ಎರಡನೇ ಮೂರರಷ್ಟು, ಮೂರನೇ ಎರಡರಷ್ಟು ಒಂದು ಮೆಜಾರಿಟಿ ಕೂಡ ಇದಕ್ಕೆ ಪಾಸಾಗಬೇಕಾಗಿದ್ರೆ ಬೇಕಾಗುತ್ತೆ. ಸಾಕಷ್ಟು ವಿಚಾರಗಳಿವೆ ಅಂತಕ್ಕಂಥದ್ದು. ಆದರೆ ಇಂತಹ ಒಂದು ವಿಧೇಯಕದ ಒಂದು ಚರ್ಚೆಯಾಗಿ ಶಾಸನದ ಅವಶ್ಯಕತೆ ಇದೆ ಅಂತ ಆಡಳಿತಾರೂಢ ಪಕ್ಷ ಮಂಡನೆ ಮಾಡಿದಾಗ ಇದರ ಮುಕ್ತ ಮುಕ್ತ ಚರ್ಚೆ ಆಗಲಿ ಅಂತಕ್ಕಂಥದ್ದು ಜನರ ಅಪೇಕ್ಷೆ ಮತ್ತು ಪ್ರಜಾತಂತ್ರದ ಅಪೇಕ್ಷೆ ಕೂಡ ಹೌದು ಅಂತಕ್ಕಂಥದ್ದನ್ನು ನಾವಿಲ್ಲಿ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.